ನನ್ನ ಗಾಡಿ ಮೇಲೆ ಏನಾದರೂ ಕೇಸ್ ಬೀಳಲಿ, ನೀರಿಲ್ಲದ ಜಾಗಕ್ಕೆ ಎತ್ತಾಕ್ಸ್ಬಿಡ್ತೀನಿ, ಹೀಗೆ ಪೊಲೀಸರಿಗೆ ಆವಾಜ್ ಹಾಕಿದಂತಹ ವ್ಯಕ್ತಿಯ ಕತೆ ಏನಾಯಿತು ಗೊತ್ತಾ? ಎಸ್ ನೋಡಿ, ಕೋಲಾರದಲ್ಲಿ ಟ್ರಾಫಿಕ್ ರೂಲ್ಸನ್ನು ಬ್ರೇಕ್ ಮಾಡಿದಂತಹ ಒಬ್ಬ ವ್ಯಕ್ತಿಯನ್ನ ಟ್ರಾಫಿಕ್ ಪೊಲೀಸರು ತಡೆದು, ಈ ಥರ ರೂಲ್ಸ್ ಬ್ರೇಕ್ ಮಾಡಿದ್ರೆ ಕೇಸ್ ಆಗತ್ತೆ, ಫೈನ್ ಬೀಳುತ್ತೆ ಅಂತ ಹೇಳಿದ್ದಕ್ಕೆ ಏಕಾಏಕಿ ಕೇಸ್ ಬೀಳಲಿ, ನೀರಿಲ್ಲದ ಕಡೆಗೆ ಎತ್ತಾಕ್ಸ್ಬಿಡ್ತೀನಿ ಅನ್ಬಿಡೋದ.
ನೇರ ಹೋಗ್ತದೆ, ಬೇರೆ ನಂಬರ್ ಕೊಡಿ. ಏನಾದ್ರು ಬೀಳ್ಲಿ ಕೇಸ, ನೀರಿಲ್ಲದ ಕಡೆ ಎತ್ತಾಕ್ಸ್ಬಿಡ್ತೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದಾದ ಕೆಲವೇ ಸಮಯದಲ್ಲಿ ಪೊಲೀಸರು ಏನ್ ಮಾಡಿದ್ದಾರೆ ಗೊತ್ತಾ? ಸಾರ್ವಜನಿಕವಾಗಿ ಆತನ ಕಡೆಯಿಂದನೇ ಕ್ಷಮೆ ಕೇಳಿಸಿದ್ದಾರೆ, ಹಾಗೆ ಫೈನ್ ಕಟ್ಟಿಸಿ ಕಳಿಸಿದ್ದಾರೆ.
A few moments later.
ನಾನು ಮೊಬೈಲ್ ಗಾಡಿ ಓಡಿಸ್ಕೊಂಡ್ ಬರ್ತಾ ಇದ್ದೆ, ಮೊಬೈಲಲ್ಲಿ ಮಾತಾಡ್ಕೊಂಡ್ ಬರ್ತಾ ಇದ್ದೆ. ಸೋಮಶೇಖರ್ ಸರ್ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ರು, ಗಾಡಿ ನಿಲ್ಲಿಸಿದ್ರು. ನಾನೇನೋ ಅಸಭ್ಯವಾಗಿ ಮಾತಾಡಿದ್ದಕ್ಕೆ ದಯವಿಟ್ಟು ಸೋಮಶೇಖರ್ ಸರ್, ದಯವಿಟ್ಟು ಕ್ಷಮೆ ಕೇಳ್ತಾ ಇದ್ದೀನಿ, ಕ್ಷಮಿಸ್ಬಿಡಿ ಸರ್. ನಾನು ಯಾವುದೇ ಪೊಲೀಸವ್ರ ಮೇಲೆ ಇನ್ಮೇಲೆ ಮುಂದೆ ಈ ಥರ ಮಾತಾಡೋದಿಲ್ಲ.
ನೋಡಿ, ಟ್ರಾಫಿಕ್ ರೂಲ್ಸ್ ಅನ್ನೋದು ಸಾರ್ವಜನಿಕರ ಒಳಿತಿಗಾಗಿ ಮಾಡಿರೋದು. ಕಾನೂನು ಎಲ್ಲರಿಗೂ ಒಂದೇ. ಸೊ ನಾವು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿದ್ರೆ ಸೊ ಪೊಲೀಸರು ಕೂಡ ನಮಗೆ ಸಹಕರಿಸ್ತಾರೆ. ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದ ಹಾಗೆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಆಯ್ತಾ, ಸೊ ಪೊಲೀಸರು ಕೇಳಿದಾಗ ಅದಕ್ಕೆ ಆದ ರೀತಿ ನೀತಿ ಇರುತ್ತೆ. ಸೊ ಆ ರೀತಿ ನಾವು ಆನ್ಸರ್ ಮಾಡಬೇಕಾಗತ್ತೆ. ಅದನ್ನ ಬಿಟ್ಟು ಇಲ್ಲ ನಾನು ನಂದೇ ರೂಲ್ಸ್ ಫಾಲೋ ಮಾಡ್ತೀನಿ ಅಂತ ಬೈಕ್ ಎತ್ಕೊಂಡು ರೋಡಿಗಿಳಿದ್ರೆ ನೋಡಿದ್ರಲ್ಲ ಕತೆ ಏನಾಗುತ್ತೆ ಅಂತ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.